ಇಪ್ಪತ್ತೈದನೇ ತಾರೀಕಿಗೆ, ಇದೇ ತಿಂಗಳು ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇದು ಒಂಬತ್ತು ದಿನಗಳ ಕಾರ್ಯಕ್ರಮ. ಇಪ್ಪತ್ತೈದನೇ ತಾರೀಕಿಗೆ ರೈತರಿಗಾಗಿ ಒಂದು ಕಾರ್ಯಕ್ರಮ. ಈ ಎಲ್ಲ ಕಾರ್ಯಕ್ರಮಗಳು ನಡೆಯುವುದು ಸಾಯಂಕಾಲ ಐದು ಗಂಟೆಗೆ. ಮೊದಲನೇ ದಿನ ಕೃಷಿ ಕಾರ್ಯಕ್ರಮ, ರೈತರಿಗಾಗಿ ಕೃಷಿ ಕಾರ್ಯಕ್ರಮ ಇರ್ತದೆ. ಆ ದಿವಸ ರೈತರು ಎಲ್ಲರೂ ಬರ್ತಾರೆ ಮತ್ತು ಒಳ್ಳೆಯ ಉಪನ್ಯಾಸಕರನ್ನ ಬರಲಿಕ್ಕೆ ಹೇಳಿದ್ದೀವಿ, ಅವರು ಬರ್ತಾರೆ, ಅದು ಕಾರ್ಯಕ್ರಮ. ಎರಡನೇ ದಿನ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬರುವವರು ಬರುವುದು ಜ್ಞಾನಾರಾಧನಾ ಅಂತ ಕಾರ್ಯಕ್ರಮ. ಆ ಜ್ಞಾನಾರಾಧನೆ ಕಾರ್ಯಕ್ರಮದಲ್ಲಿ ಅದು ಸಾಯಂಕಾಲ ಐದು ಗಂಟೆ ಕಾರ್ಯಕ್ರಮ ನಡೀತದೆ. ಇಪ್ಪತ್ತೇಳನೇ ತಾರೀಕಿಗೆ ಗ್ರಾಮ ಗ್ರಾಮ ಸಂಸ್ಕೃತಿ ಅಂತ ಒಂದು ಕಾರ್ಯಕ್ರಮ. ಗ್ರಾಮ ಸಂಸ್ಕೃತಿ ಕಾರ್ಯಕ್ರಮದಲ್ಲಿ ಹಳ್ಳಿಗಳ ಬಗ್ಗೆ, ಅಪ್ಪಗಳಿಗೆ ರೈತರಂದ್ರೆ ಭಾಳ ಪ್ರಿಯವಾಗಿದ್ದರು, ಅದಕ್ಕಾಗಿ ಇಲ್ಲಿ ಅದಕ್ಕಾಗಿ ಹಳ್ಳಿಗಳೆಲ್ಲ ಭಾಳ ಪ್ರಿಯವಾಗಿದ್ದರಿಂದ ಗ್ರಾಮ ಜನರಿಗೆಲ್ಲ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳೋದಕ್ಕೆ ಹೇಳೋದಕ್ಕಾಗಿ ಗ್ರಾಮ ಸಂಸ್ಕೃತಿ ಅಂತ ವಿಷಯವನ್ನು ಇಟ್ಟರು. ಇಪ್ಪತ್ತೆಂಟನೇ ತಾರೀಕಿಗೆ ಯೋಗ ಜೀವನ ಅಂತ, ಅಪ್ಪಗಳು ಯೋಗವನ್ನು ಭಾಳ ಪ್ರೀತಿಸ್ತಾ ಇದ್ದರು, ಅದಕ್ಕಾಗಿ ಯೋಗ ಜೀವನದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಇಪ್ಪತ್ತ ಎಂಟನೇ ತಾರೀಕಿಗೆ. ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮಾತೃಭಕ್ತಿ ಅಂತ. ಮಾತೃಭಕ್ತಿ ಅಂತಂದ್ರೆ ನಮ್ಮ ತಾಯಂದಿರಿಗೆಲ್ಲರಿಗೆ ಸೇವೆಯನ್ನು ಹೇಗೆ ಮಾಡಬೇಕು, ತಾಯಿ ತಂದೆ ಸೇವೆಯನ್ನು ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸೋದಕ್ಕಾಗಿ ಮಾತೃಭಕ್ತಿ ಅಂತ ವಿಷಯವನ್ನು ಇಟ್ಟಿದ್ದಾರೆ. ಇನ್ನು ಮೂವತ್ತನೇ ತಾರೀಕಿಗೆ ಜಾಗತಿಕ ತತ್ವಚಿಂತನೆ ಅಂತ ವಿಷಯ. ಜಾಗತಿಕ ತತ್ವಚಿಂತನೆ ಅಂತಂದ್ರೆ ಜಗತ್ತಿನ ಎಲ್ಲ ತತ್ವಜ್ಞಾನದ ಬಗ್ಗೆ ಅಪ್ಪಗಳು ಅಧ್ಯಯನ ಮಾಡಿದ್ರು. ಆ ತತ್ವಜ್ಞಾನವನ್ನು ಸ್ವಲ್ಪ ಎಲ್ಲರಿಗೂ ತಿಳಿಸಿಕೊಡ್ಬೇಕು ಅನ್ನುವಂಥ ದೃಷ್ಟಿಯಿಂದ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಆನಂತರ ಒಂದನೇ ತಾರೀಕಿಗೆ ಮೂವತ್ತೊಂದಕ್ಕೆ ಸೇವಾಭಾವ ಅಂತ. ಆ ಸೇವಾಭಾವ ದಿವಸ ಸೇವೆಯನ್ನು ಹೇಗೆ ಮಾಡಬೇಕು, ಗುರು ಸೇವೆಯನ್ನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡೋದಕ್ಕೆ ಅದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆನಂತರ ಒಂದನೇ ತಾರೀಕಿಗೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಆ ದಿವಸ ಗುರುಗಳ ಬದುಕಿನ ಬಗ್ಗೆ, ಗುರುದೇವರ ಬದುಕು ಅನ್ನುವಂಥ ವಿಷಯವನ್ನಿಟ್ಟು ಅದ್ರ ಬಗ್ಗೆ ಮಾತನಾಡಲಿಕ್ಕೆ ಬರ್ತಾರೆ. ಆ ದಿನ ಸಾಯಂಕಾಲ ಗುರುಗಳಿಗೆ ದೀಪೋತ್ಸವ ಅಂತ, ದೀಪ ನಮನ ಅಂತ ಮಾಡ್ತೀವಿ. ಜನವರಿ ಒಂದರಂದು ದೀಪ ನಮನ, ಜನವರಿ ಎರಡರಂದು ಪುಷ್ಪ ನಮನ ಅಂತ ಕಾರ್ಯಕ್ರಮ. ದೀಪ ನಮನ ಕಾರ್ಯಕ್ರಮದಲ್ಲಿ ನಾವೊಂದು ದೀಪವನ್ನು ಹಚ್ಚೋದದ, ಗುರುಗಳಿಗೆ ಬೆಳಗಿ ಗುರುಗಳಿಗೆ ನಮಸ್ಕಾರಗಳನ್ನು ಮಾಡೋದು, ಇದು ದೀಪ ನಮನ. ಎರಡನೇ ತಾರೀಕಿಗೆ ಒಂದು ನಾಲ್ಕು ಪುಷ್ಪಗಳನ್ನು ಗುರುಗಳ ಪಾದಕ್ಕೆ ಅರ್ಪಣೆ ಮಾಡಿ ನಾವು ಪುಷ್ಪಗಳನ್ನು ಪುಷ್ಪಗಳನ್ನು ಅರ್ಪಣೆ ಮಾಡಿ ನಮಸ್ಕಾರ ಮಾಡೋದಕ್ಕೆ ಪುಷ್ಪ ನಮನ ಅಂತ ಮಾಡಿದ್ವಿ. ಈ ದಿನ ಆ ಒಂದು ಮತ್ತು ಎರಡರಂದು ಎಲ್ಲರೂ ತಮ್ಮ ತಮ್ಮ ಮನೆಯೊಳಗೆ, ಅದರೊಳಗೆ ಬಾಗಲಕೋಟೆ ಜಿಲ್ಲೆ, ವಿಜಯಪುರ ಜಿಲ್ಲೆ, ಆನಂತರ ಈ ಕಡೆ ಜತ್ ತಾಲೂಕಿನಂಥ ಸೊಲ್ಲಾಪುರ ಜಿಲ್ಲೆ, ಈ ಎಲ್ಲ ಜಿಲ್ಲೆಗಳಿಂದ ಎಷ್ಟು ಜನ ಸಾಧ್ಯದ ಎಲ್ಲರೂ ಬರಬೇಕು, ಈ ಕಾರ್ಯಕ್ರಮದೊಳಗೆ ಭಾಗವಹಿಸಬೇಕು ಮತ್ತು ಗುರುಗಳ ದರ್ಶನವನ್ನು ಪಡಿಬೇಕು ಅನ್ನುವಂಥ ಭಾವನೆಯಿಂದ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕಾಗ್ತದೆ. ಅದಕ್ಕೆ ಈ ಕಾರ್ಯಕ್ರಮವನ್ನು ನೀವೆಲ್ಲರೂ ನಾವೆಲ್ಲರೂ ಕೂಡಿ ಹೆಂಗೆ ಇದನ್ನು ರಾಜ್ಯವ್ಯಾಪಿ ಎಲ್ಲ ಕಡೆಗೆ ಪ್ರಚಾರ ಮಾಡಬೇಕು ಅನ್ನೋದನ್ನು ನಾವು ನೀವು ಕೂಡಿ ಚರ್ಚೆಯನ್ನು ಮಾಡುವುದು.
ಇವರ ಎರಡನೇ ವರ್ಷದ ಗುರುನಮನ. ಎರಡು ವರ್ಷಗಳು ಹೆಂಗೆ ಕಳೆದು ಹೋದವು. ಬಹುಶಃ ಇನ್ನೂ ನಾವಿಲ್ಲೇ ಆಶ್ರಮಕ್ಕೆ ಬಂದಂಗೆ, ಅವ್ರ ಜೊತೆ ಕೂತಂಗೆ, ಮಾತಾಡಿದಂಗೆ ಅನ್ನುವಂಥ ಭಾವನೆ ಅದ. ಎರಡು ವರ್ಷ ಹೋಗಿದ್ದೇ ಗೊತ್ತಾಗ್ತಿಲ್ಲ. ಇಂಥ ಸಂದರ್ಭದೊಳಗೆ ಎರಡನೇ ವರ್ಷದ ಕಾರ್ಯಕ್ರಮ ಯಾವ ರೀತಿ ಕಾರ್ಯಕ್ರಮ ಆಯೋಜನೆ ಮಾಡಬೇಕು ಅನ್ನೋದು ಬುದ್ಧಿಜಿಯವರೆಲ್ಲ ಹೇಳಿದರು. ಸಮಿತಿ ಅಂದ್ರೆ ಬಿಜಾಪುರದ ಎಲ್ಲ ಪತ್ರಕರ್ತರು ಆ ಪ್ರಚಾರ ಸಮಿತಿಯ ಸದಸ್ಯರೇ. ಯಾರು ನನ್ನ ತಗೊಳ್ಳಿಲ್ಲ, ನಂದಿಲ್ಲ ಹೆಸರು, ನಾನು ಯಾಕೆ ಬರಲಿ, ನನಗೆ ಹೇಳೇ ಇಲ್ಲ ಆಶ್ರಮದವರು ಅಂತ ಯಾರೂ ಹೇಳಬಾರ್ದು. ಎಲ್ಲ ಇಡೀ ಪತ್ರಕರ್ತರ ಸಂಘ ಏನದ, ಪತ್ರಕರ್ತರು ಯಾವ ಸಂಘ ಈ ಸಂಘ ಅಂತಲ್ಲ, ಎಲ್ಲ ಪತ್ರಕರ್ತರು ಈ ಪ್ರಚಾರ ಸಮಿತಿಯ ಸದಸ್ಯರು. ಸದ್ಯಕ್ಕೆ ಎಲ್ಲರಿಗೂ ಕೋಆರ್ಡಿನೇಟ್ ಮಾಡೋ ಸಲುವಾಗಿ ಸಂಗಮೇಶ್ ಚೂರಿ ಅವರು ಅದಕ್ಕೆ ಕೋಆರ್ಡಿನೇಟರ್ ಆಗಿರ್ತಾರೆ. ಅವರು ತಮ್ಮ ಜೊತೆ ಒಂದು ತಂಡ ಮಾಡಿಕೊಂಡು ನಾಲ್ಕಾರು ಜನ ಪತ್ರಕರ್ತರನ್ನು ಸೇರಿಸ್ಕೊಂಡು ಈ ಸುದ್ದಿಗಳನ್ನು ಅಪ್ಡೇಟ್ ಮಾಡಿ ಪ್ರತಿ ದಿವಸ ಅವರಿಗೆ ಚೂರಿ ಅವರು ನೋಡ್ಕೋಬೇಕು ಅಂತ ನಾನು ಕೇಳ್ತೀನಿ. ಅವರು ಒಪ್ಕೋತಾರಂತ ನನ್ನ ಭಾವನೆ. ಈ ಕಾರ್ಯಕ್ರಮದ್ದು ಸಿಗಂಗಿಲ್ಲ ಅನ್ನೋದಕ್ಕೆ ಒಬ್ಬ ಒಬ್ಬ ತಮ್ಮ ವಿಡಿಯೋಗ್ರಾಫರ್ನ ಕೊಡುವಂಥ ವ್ಯವಸ್ಥೆನೂ ಚೂರಿಯವರು ನಿರ್ವಹಿಸಬೇಕು ಅಂತ ಕೇಳ್ತಾನೆ. ಆಮೇಲೆ ಎಲ್ಲ ರಾಜ್ಯ ಮಟ್ಟದ ಪತ್ರಿಕೆಗಳು, ಸ್ಥಳೀಯ ಪತ್ರಿಕೆಗಳು ಈ ಇಪ್ಪತ್ತೈದರಿಂದ ಎರಡನೇ ತಾರೀಕುವರೆಗೂ ಬುದ್ಧಿಜಿಯವರ ಬದುಕು, ಬರಹ.
ಜ್ಞಾನದ ಒಂದು ಸಾಗರವೇ ಆಗಿದ್ದ ಶ್ರೀ ಸಿದ್ಧ ಸಿದ್ದೇಶ್ವರ ಸ್ವಾಮೀಜಿಯವರು ಲಿಂಗೈಕ್ಯರಾಗಿ ಎರಡು ವರ್ಷಗಳು ಸಂದು ಹೋಗಿದ್ದಾವೆ. ಆ ಪ್ರಯುಕ್ತ ಅವರ ಗುರು ನಮನ ಕಾರ್ಯಕ್ರಮವನ್ನು ಎಲ್ಲರೂ ಶ್ರದ್ಧಾಭಕ್ತಿಯಿಂದ ಚೆನ್ನಾಗಿ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಸ್ವಾಮೀಜಿಯವರು ನೇತೃತ್ವದಲ್ಲಿ ಈ ಪತ್ರಕರ್ತರೊಂದಿಗೆ ಪೂರ್ವಭಾವಿ ಸಭೆ ನಡೆದಿದೆ. ಪತ್ರಕರ್ತರಿಗೂ ಕೂಡ ಸ್ವಾಮೀಜಿಗಳು ಸ್ವಾಮೀಜಿಯವರು ಅತ್ಯಂತ ಅಪ್ಯಾಯಮಾನವಾಗಿದ್ದರು. ಪತ್ರಕರ್ತರನ್ನು ಅವರೂ ಇಷ್ಟಪಡ್ತಿದ್ರು. ಮತ್ತು ಪತ್ ನಮ್ಮ ಪತ್ರಕರ್ತರು ಸ್ವಾಮೀಜಿಯವರು ಎಲ್ಲಿ ಹೋಗ್ತಾರ ಅವರೆಲ್ಲವ ಸುದ್ದಿಗಳನ್ನು ಎಲ್ಲರೂ ಮಾಡಿದ್ದು ಈಗ ಅದಕ್ಕೆ ಇತಿಹಾಸನೇ ಇದೆ. ಯಾ ಸ್ವಾಮೀಜಿಯವರು ಮಾ ಬಾ ಅವರು ಸಾನ್ನಿಧ್ಯ ವಹಿಸಿ ಮಾತಾಡಿದ್ದು ಭಾಷಣ ಮಾಡೋದಂತಂದ್ರೆ, ಆಶೀರ್ವಚನ ಮಾಡೋದಂತಂದ್ರೆ ಗ್ರಾಂಥಿಕ ರೂಪದಲ್ಲಿ ಅವರು ಮಾತಾಡ್ತಿದ್ರು. ಅವ್ರು ಏನು ಬರೀತಿ ಹೇಳ್ತಾ ಹೋಗ್ತಿದ್ರು, ನಾವು ಹಾಗೇ ಬರಿತಿದ್ವಿ, ಅದೇ ಒಂದು ಸ್ಟೋರಿ ಆಗ್ತಿತ್ತು. ಅಂಥ ಸ್ವಾಮೀಜಿಯವರು ಆ ಗ್ರಂಥ ರೂಪದಲ್ಲಿ ಅವರು ಪ್ರವಚನಗಳನ್ನು ನೀಡ್ತಾ ಇರುವುದು ನಮಗೆಲ್ಲರಿಗೂ ಗೊತ್ತಿದ್ದ ಸಂಗತಿ. ಹಾಗಾಗಿ ಅವರ ಸ್ವಾ ಅವರ ಗುರುನಮನ ಕಾರ್ಯಕ್ರಮವನ್ನು ನಮ್ಮ ವಾಸುದೇವ ಆಚಾರ್ಯರ ಹೇಳಿದ ಹಾಗೆ ಆ ಗುರುನಮನ ಕಾರ್ಯಕ್ರಮವನ್ನು ವೈಭವಯುತವಾಗಿ ಮಾಡಬೇಕು ಅನ್ನೋದು ಆಶ್ರಮದ ಒಂದು ಆಶಯವಾಗಿದೆ. ಆ ನಿಟ್ಟಿನಲ್ಲಿ ಆ ಆಶ್ರಮದ ಆಶಯವನ್ನು ನಾವು ಪೂರೈಸುವ ನಿಟ್ಟಿನಲ್ಲಿ ಎಲ್ಲ ಪತ್ರಕರ್ತರು ಪತ್ರ ಈ ಪತ್ರೆ ಇದು ಏನಿದು ಪ್ರಚಾರ ಸಮಿತಿಯ ಸದಸ್ಯರಾಗಿ, ಯಾರೂ ಇದರಾಗ ಅಧ್ಯಕ್ಷರಿಲ್ಲ, ಪ್ರಧಾನ ಕಾರ್ಯದರ್ಶಿ ಇಲ್ಲ, ಯಾರೂ ಇರಲ್ಲ. ಎಲ್ಲರೂ ನಾನು ಆಶ್ರಮದ ಭಕ್ತ, ಆಶ್ರಮದ ನಡೆ ಗುರುನಮನ ಕಾರ್ಯಕ್ರಮದ ನ ಸಲುವಾಗಿ ರಚಿತ ರಚನೆಗೊಂಡ ಒಂದು ಪತ್ ಪತ್ರಿಕಾ ಸಮಿತಿಯ ಸದಸ್ಯನಾಗಿ ಎಲ್ಲರೂ ತಮ್ಮ ತಮ್ಮ ಪೇಪರು, ಟಿ ವಿ ವಾಹಿನಿಗಳಲ್ಲಿ ಸುದ್ದಿಗಳನ್ನು ಮಾಡೋದ್ರ ಮೂಲಕ ಗುರುನಮನ ಕಾರ್ಯಕ್ರಮಕ್ಕೆ ಹೆಚ್ಚೆಚ್ಚು ಪ್ರಚಾರ ಕೊಡಬೇಕಂತೇಳಿ ನಾನು ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ತೀನಿ.
ಒಂದು ಸೇವಾ ಭಾಗ್ಯ, ಗುರುದೇವರ ಒಂದು ಎರಡನೇ ಗುರು ಮಹೋತ್ಸವ, ಗುರುನಮನ ಮಹೋತ್ಸವ. ಅಪ್ಪ ಅವರು ಎರಡು ವರ್ಷ ನಮ್ಮನ್ನು ಅಗಲಿದ್ರಂತ ಹೇಳಲಿಕ್ಕೆ ನಮ್ಗೆ ಆಗ್ತಾಯಿಲ್ಲ. ಯಾಕಂತ ಕೇಳಿದರೆ ಎಲ್ಲರ ಮಧ್ಯದಲ್ಲಿ ಅವ್ರು ನಾವು ಕಾಣ್ತಾಯಿದ್ವಿ. ಪತ್ರಿಕೆಯನ್ನು ಎಷ್ಟು ಪ್ರೀತಿಸ್ತಿದ್ರು ಅಂದ್ರೆ ಅವರು ಪ್ರತಿದಿನ ಎಲ್ಲ ಪತ್ರಿಕೆಗಳು ಬಂದು ಅವರು ನೋಡ್ತಾಯಿದ್ರು ಸ್ವಲ್ಪ. ಅವರು ತಮ್ಮ ಅಧ್ಯಾತ್ಮ ಸುಮಾರು ಮೂವತ್ತು ಸಾವಿರ ಪುಸ್ತಕ ಈಗ ನಮ್ಗೆ ಕೊಟ್ಟೋಗಿದ್ದಾರೆ. ಅವರು ಅಷ್ಟೆಲ್ಲ ಪುಸ್ತಕ ಅಧ್ಯಯನ ಮಾಡ್ತಾಯಿದ್ರು. ಪತ್ರಿಕೆಯನ್ನು ದಿನ ಸ್ವಲ್ಪ ಕಣ್ಣಾಡ್ತಾಯಿದ್ರು, ಒಂದು ದಿವಸ ಪತ್ರಿಕೆಯನ್ನು ಬಿಡ್ತಿರ್ಲಿಲ್ಲ. ಇದರ ಅರ್ಥ ಏನಂದರೆ ಅವರು ಸಾಹಿತಿಗಳ ಮೇಲೆ, ಆಮೇಲೆ ಶಿಕ್ಷಕರ ಮೇಲೆ, ಕೃಷಿಕರ ಮೇಲೆ, ಎಲ್ಲರ ಮೇಲೆ ಅಷ್ಟೇ ಅವ್ರದ್ದು ಶ್ರದ್ಧೆ, ಪ್ರೇಮ. ಅದಕ್ಕಾಗಿ ಅವರು ಒಂದು ಉತ್ಸವ ಅಂತಂದರೆ ಬಹುಶಃ ಇದೊಂದು ಆಧ್ಯಾತ್ಮಿಕ ಉತ್ಸವ ಅಂತ ಹೇಳಲಿಕ್ಕೂ ಅಡ್ಡಿಲ್ಲ. ಒಂದು ಆಧ್ಯಾತ್ಮಿಕ ಉತ್ಸವ ಅಂತ ಅಥವಾ ಧಾರ್ಮಿಕ ಉತ್ಸವ ಅಂತ, ಸಾರ್ವಜನಿಕ ಉತ್ಸವ, ಇದರಲ್ಲಿ ನಮ್ಮೆಲ್ಲರ ಒಂದು ಏನಿದೆ ಅಂದರೆ ಸೇವಾ ಅವಕಾಶ ಇದೆ. ಅದರಲ್ಲಿ ವಿಶೇಷವಾಗಿ ಪತ್ರಿಕಾ ಮಾಧ್ಯಮರು ತಾವೆಲ್ಲರೂ ನಾಡಿನ ಮೂಲ್ಯ ಎಷ್ಟು ಜನರಿಗೆ ಬರಲಿಕ್ಕೆ ಆಗ್ತ ಆಗೋದಿಲ್ಲ, ಅವರೆಲ್ಲರೂ ತಮ್ಮ ಪತ್ರಿಕೆ ಮೂಲಕ ಈ ಉತ್ಸವವನ್ನು ಏನು ಮಾಡ್ತಾರೆ, ಕಣ್ಣು ಸಾಕ್ಷೀಕರಿಸ್ಕೊಳ್ತಾರೆ. ಅದಕ್ಕಾಗಿ ತಾವು ಏನು ನದೀರಿ ಹರ್ಷಾಂದಪ್ಪ ಹೇಳ್ದಂಗೆ ನಿತ್ಯ ಏನು ಕೊಡ್ತೀರಿ ಅದು ಕೊಡ್ರಿ, ಇಲ್ಲಿ ನಡೀತಕ್ಕಂತಹದ್ದು. ಅದ್ರ ಜೊತೆ ಜೊತೆಗೇನೆ ಅಪ್ಪಗಳ ಬಗ್ಗೆ ಯಾರ್ಯಾರಿಗೆ ಏನೇನು ಅನುಭವ ಬಂದಿದೆ, ಹೇಗೆ ರಾಮಕೃಷ್ಣ ಪರಮಹಂಸರಿದ್ದರು ಹಾಗೆ ಮಲ್ಲಿಕಾರ್ಜುನಪ್ಪಗಳು, ಹೇಗೆ ವಿವೇಕಾನಂದರಿದ್ದರು ಹಾಗೆ ಸಿದ್ದೇಶ್ವರಪ್ಪಗಳು ಅವರ ಅನ್ಯೋನ್ಯವಾಗಿರ್ತಕ್ಕಂಥ ಸಂಬಂಧ. ಬಹುಶಃ ನಿರಾಭಾರಿ ಸಂತರಲ್ಲಿ ನಮ್ಮ ಬುದ್ಧಿಜಿಯವರು ಈ ನಾಡಿನಲ್ಲಿ ಅಷ್ಟೇ ಅಲ್ಲ, ದೇಶ ವಿದೇಶದಲ್ಲಿ ಚಿರಪರಿಚಿತರಾಗಿ ಚಿರಪರಿಚಿತರು. ಆದ್ದರಿಂದ ತಾವೆಲ್ಲರೂ ಹೆಚ್ಚು ಶ್ರದ್ಧೆಯಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶುದ್ಧೀಕರಿಸಬೇಕು. ಮತ್ತು ಎಲ್ಲರಿಗೂ ಅದನ್ನು ಮುಟ್ಟುವಂತೆ ಇಲ್ಲೇನು ನಡೀತದೆ ಪ್ರತಿ ವರ್ಷ. ಕೆಲವರು ಎರಡು ದಿವಸ ಮಾಡೋಣ, ಮೂರು ದಿವಸ ಮಾಡೋಣ ಏನೋ ಅಂತ ಅಂತಿದ್ರು. ಇಲ್ಲ, ಅಪ್ಪಗಳನ್ನ ಬಸವಣ್ಣವ್ರನ್ನೇ ನಾಡಿನ ಹೊರಗೆ ಬಿಡಲಿಲ್ಲ ನಮ್ಮ ಕರ್ನಾಟಕದವರು.
ಬಸವಣ್ಣವರು ಇಲ್ಲೇ ಕರ್ನಾಟಕ ಮೀಸಲಾದ, ಇವತ್ತು ಸಾಂಸ್ಕೃತಿಕ ನಾಯಕ ಕರ್ನಾಟಕ ಅಷ್ಟೇ ಅಷ್ಟೇ ಅಲ್ಲ, ರಾಷ್ಟ್ರಕ್ಕೂ ಕೂಡ ಸಂಸ್ಕೃತಿ ಅಂಥವ್ರನ್ನು ಕೂಡ ಸೀಮಿತಗೊಳಿಸಿದವು, ನಮ್ಮಷ್ಟಿಗೆ ಇರಲಿ ಬಿಡಂತ. ಹಾಗಾಗ್ದೇ ಒಬ್ಬ ಜ್ಞಾನಿ, ಒಬ್ಬ ನಿರಾಭರಿ ಸಂತ ಇಲ್ಲಿ ನಮ್ಮ ನಾಡಿನಲ್ಲಿ ಆಗಿ ಹೋದರು. ಹೇಗೆ ಬಸವಣ್ಣ ನೆನೆಸ್ತಾರೋ, ಒಂದು ಕಾಲದಲ್ಲಿ ಬಸವ ವಿಜಯಪುರ ಅಂದರೆ ಬಸವನಾಡಂತೆ, ಇನ್ನು ಮುಂದೆ ವಿಜಯಪುರ ಅಂದರೆ ಸಿದ್ದೇಶ್ವರ ನಾಡು ಅಂತ ಆಗುವಂಥ ಒಂದು ಕಾಲ ಮುಂದೆ ಬರ್ತದೆ. ಅಂಥ ವ್ಯಕ್ತಿಗಳನ್ನು ಪರಿಚಯ ಎಲ್ಲರಿಗೆ ಗುರುತಿಸುವುದು ನಿಮ್ಮ ಕರ್ತವ್ಯ. ನಮ್ಮ ನಿಮ್ಮದು ಚೂರಿಯವ್ರು ಹೇಳಿದ್ರು ನನಗೂ ಕೂಡ ನಾವು ಪತ್ರಿಕಾ ರೂಪದಲ್ಲಿ ಬರೆಯೋದು, ಪತ್ರಿಕಾ ಮಾಧ್ಯಮ ಏನು ವರದಿ ಮಾಡೋದು ಭಾಳ ಕಡಿಮೆ. ಆದರೂ ಪ್ರಯತ್ನ ಮಾಡಿ ನನಗೂ ಕೂಡ ಏನು ಸಾಧ್ಯ ಆದರೆ ಒಂದೆರಡು ಅಪ್ಪಗಳಲ್ಲಿ ಲೇಖನ ತಮ್ಗೆ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಅದರಿಂದ ಈ ಒಂದು ಪತ್ರಿಕಾಗೋಷ್ಠಿ ತುಂಬ ಯಶಸ್ವಿ ಆಯಿತು ಅಂತ ಹೇಳಲಿಕ್ಕೆ ನಾನು ಸಂತೋಷ. ಇಷ್ಟು ಜನ ಬಂದಿದ್ದ ಎರಡು, ಆದರೆ ಒಂದು ಗುರುಪೂರ್ಣಿಮೆ ಬಗ್ಗೆ ನಾವು ಯಾರಿಗೂ ಪತ್ರಿಕೆಗೆ ಹೋಗಿ ಸುದ್ದಿ ಮಾಡಲಿಲ್ಲ, ತಾವಾಗೇ ಬಂದು ಮಾಡ್ತಿದ್ರು. ಯಾರಿಗೂ ಕೂಡ ಕರೆದು ನಾವು ಪ್ರಚಾರ ಪ್ರಿಯರಲ್ಲ ಅಪ್ಪ ಅವರು, ಅತ್ಯಂತ ನಿರಾಭಾರಿಗಳು. ನನಗೆ ಯಾರ ಬಂದು ಅವಾಗಲೇ ಅವ್ರಿಗೆ ಮೂವತ್ತು ವರ್ಷದಿಂದ ವಿಡಿಯೋ ಇಲ್ಲ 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 ಅಂತಿದ್ರು. ಅಂಥ ಒಂದು ನಿರಾಭಾರಿ ಸಂತರ ಕುರಿತು ತಾವು ಮಾಡ್ತಾಯಿದ್ದೀರಿ. ಮೊದಲೇ ದಿವಸ ಇದು ಕೃಷಿಕರ ಬಗ್ಗೆ ಇದೆ, ಆ ಬಳಿಕ ಜ್ಞಾನ ಯೋಗದ ಬಗ್ಗೆ ಇದೆ, ಯೋಗದ ಬಗ್ಗೆ ಇದೆ, ಇನ್ನು ಮಹಿಳಾ ಮಾತೃ ಭಕ್ತಿ ಅಂತಿದೆ. ಒಂದೊಂದು ವಿಷಯದ ಮೇಲೆ ಮಾ ನಾಡಿನ ವಿದ್ವಾಂಸರು ಬರ್ತಾ ಇದ್ದಾರೆ. ಅದನ್ನು ಸಂಕ್ಷೀಕರಿಸಿ ತಾವೆಲ್ಲ ಪ್ರಚಾರ ಕೊಡಬೇಕು. ಅದರಿಂದ ನಿಮಗೂ ಕೂಡ ನಿಮ್ಮ ಪತ್ರಿಕೆಗೂ ಒಂದು ತೂಕ, ಏನು ಹೇಳ್ತಾರಲ್ಲ, ಡಾಕ್ಟ್ರೇಟ್ ಕೊಡೋದ್ರಿಂದ ಅಪ್ಪಗಳಿಗೆ ಅವ್ರು ತೊಗೊಳ್ಳಿಲ್ಲ. ಅವ್ರು ಅಪ್ಪಗಳು ತೊಗೊಂಡಿದ್ದರೆ ಆ ಡಾಕ್ಟ್ರೇಟ್ ಕಿಮ್ಮತ್ತು ಇಷ್ಟು ಹೆಚ್ಚಾಗ್ತಿತ್ತಲ್ಲ, ಬೆಲೆ ಕಟ್ಟಲಿಕ್ಕೆ ಆಗ್ತಿರ್ಲಿಲ್ಲ. ಇರ್ರಿ ಅವ್ರು ಬೇಡ ಅಂತ ಪದ್ಮಶ್ರೀ ಬೇಡ ಅಂತ. ಹಾಗೆ ಪತ್ರಿಕೆಯಲ್ಲಿ ನೀವು ಬರೆಯೋದ್ರಿಂದ ಆ ಅಪ್ಪಗಳಿಗೆಲ್ಲ ನಿಮಗೆ ಹೆಚ್ಚು ಅದೊಂದು ಏನೋ ಗೌರವ ಸಿಗುವಂಥ ಪ್ರಶ್ನೆ ವಿಷಯ ಅಂತ ಹೇಳ್ತಾ ಮತ್ತೊಮ್ಮೆ ನಮ್ಮ ಪತ್ರಿಕಾ ಮಿತ್ರರೆಲ್ಲರೂ, ನಾನು ಇದು ಬರೆಯುವಾಗ ಇದ್ದೆ, ನಮ್ಮ ವಿಜಯ ಕರ್ನಾಟಕ ಆಗಲಿ ವಿಜಯವಾಣಿಯವರಲ್ಲಿ ನಮ್ಮ ಮಟ್ಟ ಶುರು ಮಾಡಿದ್ರು ಸುರಿ ಸಂಯುಕ್ತ ಕರ್ನಾಟಕ.
ಮಹೋತ್ಸವದ ಈ ಕಾರ್ಯಕ್ರಮ ಇದೇ ತಿಂಗಳ ಇಪ್ಪತ್ತೈದಕ್ಕೆ ಶುರುವಾಗ್ತಾ ಇದೆ. ಅದರ ಪೂರ್ವಭಾವಿಯಾಗಿ ನಾವೆಲ್ಲರೂ ಆ ಕಾರ್ಯಕ್ರಮದ ಸುದ್ದಿಯನ್ನು ಎಲ್ಲ ಕಡೆ ಮುಟ್ಟಿಸಿ ಆ ಕಾರ್ಯಕ್ರಮದ ವಿಚಾರವನ್ನು, ಅಪ್ಪಗಳ ಚಿಂತನ ಧಾರೆಯನ್ನು ಎಲ್ಲ ಕಡೆ ಮುಟ್ಟಿಸುವಂಥದ್ದು ನಮ್ಮದು. ಈ ಕಾರ್ಯಕ್ರಮದಲ್ಲಿ ತ್ಯಾಗ, ಯೋಗ, ಜ್ಞಾನ, ವೈರಾಗ್ಯ, ಭಕ್ತಿ ಎಲ್ಲವನ್ನು ಮೈಗೂಡಿಸಿಕೊಂಡು ಈ ನಾಡಿನಲ್ಲಿ ಅಷ್ಟೇ ಅಲ್ಲ, ಹೊರದೇಶದಲ್ಲಿಯೂ ಕೂಡ ಅವರು ಜ್ಞಾನವನ್ನು ಕೊಟ್ಟರು. ಅವ್ರು ಹೆಂಗೆ ಕೊಟ್ರು ಅಂದ್ರೆ, ಸೂರ್ಯ ಉದಯವಾಗಿ ಸುಮ್ಮನೆ ಹಿಂಗೆ ಬೆಳಕು ಚೆಲ್ಲಿ ಮತ್ತೆ ಹೋಗಿಬಿಡ್ತಾನಲ್ಲ, ಹಂಗೆ ಅವ್ರ ಬದುಕಾಯ್ತು. ನಿಸ್ವಾರ್ಥ ಅಂದ್ರೆ ಅದ್ರಲ್ಲಿ ಏನೂ ಒಂದಿಷ್ಟು ಇಲ್ಲ. ಯಾರು ಕರೀತಾರೋ ಅಲ್ಲಿ ಹೋಗೋದು, ತಮ್ಮ ಜ್ಞಾನವನ್ನು ಹೇಳೋದು, ಇದು ದೇವರ ಪೂಜೆ ಅಂತ ತಿಳ್ಕೊಂಡು ಎದ್ದು ಬರೋದು, ಅಲ್ಲಿ ಯಾವುದೂ ಇಲ್ಲ. ಇಂಥ ಒಂದು ನಿಷ್ಕಾಮ ಯೋಗಿ ಜ್ಞಾನವನ್ನು ಕೊಟ್ಟಂಥವರು ನಾವು ಕಂಡಂಥದ್ದು ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು.
ಎಲ್ಲರನ್ನ ಪ್ರೀತಿಸುವವರ ಅಪ್ಪಗಳು ನಿಮಗೆಲ್ಲ ಗೊತ್ತಿದೆ. ಒಂದು ಸಣ್ಣ ಹುಡುಗ ಸಣ್ಣ ಹುಡುಗ ಬಂದರೂ ಅವನು ಅಷ್ಟೇ ಪ್ರೀತಿಯಿಂದ ಕಾಣ್ತಿದ್ರು. ಒಬ್ಬ ದೊಡ್ಡ ಶ್ರೀಮಂತ ಬಂದರೂ ಅಷ್ಟೇ ಪ್ರೀತಿಯಿಂದ ಕಾಣ್ತಿದ್ರು. ಒಬ್ಬರು ಹೆಣ್ಣುಮಗಳು ಬಂದರೂ ಅಷ್ಟೇ, ಪುರುಷ ಬಂದರೂ ಅಷ್ಟೇ, ಎಲ್ಲರನ್ನ ಪ್ರೀತಿಸುವಂಥ ಗುಣ ಪೂಜ್ಯ ಅಪ್ಪುಗಳಲ್ಲಿತ್ತು. ಅದಕ್ಕೆ ನೀವೆಲ್ಲ ಸಾಕ್ಷಿಯಾಗಿರಿ. ನಮ್ಮ ಚೂರಿಯವರು, ಸಂಗಮೇಶ್ ಚೂರಿಯವರು ಈ ಇಪ್ಪತ್ತ ಒಂದು ಅದಕ್ಕೆ ನಾಳೆ ನಾಳೆ ಕಾರ್ಯಕ್ರಮ ಹೊಂದಾಣಿಕೆ ಮಾಡುವಾಗ ಇದು ಆಯಿತು. ಅಪ್ಪಗಳು ಅಂದರು, ಅವರು ಪತ್ರಕರ್ತರು ಒಳ್ಳೆ ಒಳ್ಳೇದು ವಿಚಾರ ಕೊಡ್ತಿರ್ತಾರೆ, ಅವ್ರದ್ದು ಮುಂದಕ್ಕೆ ಹಾಕಬಾರ್ದು, ಎಲ್ಲ ಪತ್ರಕರ್ತರು ಬರ್ತಾರೆ, ಅವ್ರಿಗೆ ಬೇಗ ಸಮಯ ಕೊಡೋದು ತಿಳ್ಕೊಂಡು ನನ್ನ ಕರೆದು ಹೇಳಿದರು. ಅವಾಗ ಕೊಟ್ಟು ಆ ಕಾರ್ಯಕ್ರಮಕ್ಕೆ ಹೋಗಿ ಬಂದರು. ಅಷ್ಟು ಪ್ರೀತಿ ಎಲ್ಲರ ಮೇಲೆ. ಕೋ ಇವತ್ತು ಅಂಥ ನಿಸ್ವಾರ್ಥ ಸೇವೆಯನ್ನು ಮಾಡಿದಂಥ ಒಬ್ಬ ಯೋಗಿಗೆ, ಜ್ಞಾನ ಯೋಗಿಗೆ ನಾವೆಲ್ಲರೂ ಸೇವಾ ಮಾಡುವಂಥದ್ದು ಒಂದು ಅವಕಾಶ ನಮಗೆ ಕಲ್ಪಿಸಿಕೊಟ್ಟುವಂಥದ್ದು ಆಗಿದೆ. ನಾವು ಏನೇ ನಮಗೆ ನಮಗೇನೇನು ಸಾಧ್ಯ ಅದ ಅದನ್ನು ಮಾಡೋದು. ಈಗ ನಾವು ನಾಲ್ಕು ಮಾತು ಹೇಳುವಂಥದ್ದು. ಆ ಇಲ್ಲಿ ನಾಡಿನ ಪೂಜ್ಯರು, ಚಿಂತಕರು, ಸಾಹಿತ್ಯಗಳು ಇಪ್ಪತ್ತೈದನೇ ತಾರೀಕಿನಿಂದ ಪ್ರಾರಂಭವಾಗ್ತದೆ. ಅವ್ರು ಏನೇನು ಹೇಳ್ತಾರಲ್ಲ ಅದನ್ನು ಮುಟ್ಟಿಸುವಂಥ ಕಾರ್ಯವನ್ನು ತಾವೆಲ್ಲರೂ ಮಾಡಬೇಕು ಅನ್ನೋಂಥದ್ದು ಒಂದು ಮುಖ್ಯ ವಿಚಾರ. ಹಾಗೆ ನೀವು ಆ ಕಾರ್ಯಕ್ರಮದನ್ನು ನೀವೆಲ್ಲ ಕಡೆ ಪ್ರಚಾರ ಮಾಡ್ತೀರಿ, ಮುಟ್ಟಿಸ್ತೀರಿ, ಅದೊಂದು ಶ್ರೇಷ್ಠ ಕಾರ್ಯ ಅಂತ ತಿಳ್ಕೊಂಡು ನಾನು ಭಾವಿಸಿದ್ದೇನೆ. ಅದಕ್ಕೆ ಯಾವ ರೀತಿ ಅಪ್ಪುಗಳು ಇವತ್ತು ನೋಡ್ರಿ, ಅವರು ಕಣ್ಣು ಮುಚ್ಚುವಂಥದ್ದು ಇನ್ನೊಂದು ಎರಡು ನಾಲ್ಕನೇ ಇತ್ತು. ಅಲ್ಲಿವರೆಗೆ ಅವರು ನಮಗೆ ಜ್ಞಾನವನ್ನು ಕೊಡೋ ನಿಂದಿರ್ಲಿಲ್ಲ. ಕರೆದ್ರು, ಬರ್ರಿ ನೀವು ಪಾಠ ತಗೋಬರ್ರಿ, ಇದು ಕ್ಲಾಸ್ ಹೇಳ್ತೀನಿ ಬರ್ರಿ ಅಂತಿದ್ರು. ಇನ್ನೂ ಎರಡು ಮೂರು ದಿನ ಇತ್ತು ಅವ್ರ ಕ ಇದು ಆಗೋದು. ಎರಡನೇ ತಾರೀಕು ಅವರು ಜನವರಿ ಎರಡನೇ ತಾರೀಕ ಅವರು ದೇಹ ದೇಹ ತ್ಯಾಗ ಮಾಡಿದರು.
ಮೂವತ್ತು
ಅದರ ಮೂವತ್ತನೇ ತಾರೀಕಿಗೆ ನಮ್ಮೆಲ್ಲರಿಗೆ ಕ್ಲಾಸ್ ಪಾಠ ತೊಗೊಂಡಾರ.
ಪಾಠ
ಅಂದ್ರೆ ಅವರು ಉಸುರು ಜ್ಞಾನಕ್ಕಾಗಿಯೇ ಬದುಕಿದರು. ಅಂಥ ಶಿವಯೋಗಿಗೆ ನಾವು ಸಲ್ಲಿಸುವಂಥದ್ದು ಮತ್ತು ನಾವು ನೀವು ನೋಡಿ ಮುಂದವರ ಒಂದು ವ್ಯಕ್ತಿತ್ವ ಇದು ಇನ್ನೂ ಹೆಚ್ಚಾಗ್ತದ. ಯಾಕಂತಂದ್ರೆ ಬಸವಣ್ಣವರು, ಬಸವಾದಿ ಶರಣರು, ಸಂತರು, ಮಹಾತ್ಮರು ಆಗಿ ಹೋಗಿ ಇವತ್ತ ಅನ್ನು ಸಾವಿರಾರು ವರ್ಷ ಆದರೂ ಕೂಡ ಅವರ ಜ್ಞಾನ ನಿರಂತರದಲ್ಲ. ಹಾಗೆ ಅಪ್ಪುಗಳು ಕೊಟ್ಟದಂಥ ಜ್ಞಾನ ಅದು ಶ್ರೇಷ್ಠವಾಗಿರುವಂಥದ್ದು. ಒಬ್ಬೊಬ್ಬರು ಜ್ಞಾನಗಳು ಒಂದೊಂದಿಷ್ಟು ಸೀಮಿತ ಇರ್ತಾವೆ, ಆದರೆ ಅಪ್ಪುಗಳ ಜ್ಞಾನ ವಿಶಾಲವಾಗಿರುವಂಥದ್ದು. ಎಲ್ಲರಿಗೆ ಸಣ್ಣವರು ಇವತ್ತು ಪ್ರವಚನ ಕೂತವ್ರು ಎಷ್ಟೋ ಮಂದಿ ಎತ್ತಿದ್ರು, ಇದು ನಂದೇ ಹೇಳಿದ್ರು ಅಪ್ಪುಗಳು ಅಂತ. ಕೆಲವೊಬ್ರು ನಂದು ಹೇಳಿದರು, ನನಗೆ ಹೇಳಿದ್ರು ಅಂತ ಅಷ್ಟು ಅವರಿಗೆ ಮನಮುಟ್ಟುವಂಗ ಮಾಡುವಂಥ ಶಿವಯೋಗಿ. ಅಂಥ ಗುರುದೇವರ ಗುರುನಮನ ಮಹೋತ್ಸವವನ್ನು ನಾವು ನೀವೆಲ್ಲರೂ ಕೂಡಿ ಮಾಡೋಣ. ನಾಡಿನ ಪೂಜ್ಯರು ಅವರೆಲ್ಲ ದೂರದಿಂದ ಬರ್ತಾರೆ, ಸಾಹಿತಿಗಳು ಬರ್ತಾರೆ, ಚಿಂತಕರು ಬರ್ತಾರೆ. ಅವ್ರು ಬಂದು ಆ ಮಾತನ್ನು ಹೇಳುವಾಗ ಅದನ್ನು ತಾವೆಲ್ಲರಿಗೆ ಮುಟ್ಟಿಸಿದ್ರಪ್ಪ ಅಂದ್ರೆ ಅದು ಅಪ್ಪೋಳಿ ಕೊಡುವಂಥ ದೊಡ್ಡ ಗೌರವ ಅಂತ ತಿಳ್ಕೊಂಡು ನಾನು ಭಾವಿಸ್ಕೊಂಡಿದ್ದೇನೆ. ಅದನ್ನು ತಾವು ಮಾಡ್ತೀರಿ ಅಂತ ತಿಳ್ಕೊಂಡು ಹೇಳಿ ಅದನ್ನು ಕೇಳಿರಿ.
ಮತ್ತೆ ನಾ ಹೇಳೋದಾಗ್ತದ, ಕೊನೆಗೆ ಅಪ್ಪಗಳದು ಇದು ಆಗ್ತದ. ಒಬ್ರು ಅವರು ದೇಹ ಬಿಟ್ಟದ್ ಕೆಲವೊಬ್ರು ಪ್ರಚಾರ ಮಾಡೋರು ಏನಾರ ಆಗ್ಬೇಕಂತ ತಿಳ್ಕೊಂಡು ಎಲ್ಲರೂ ಬಂದು ನಿಂತಿದ್ದರು ಇಲ್ಲಿ ಅವ್ರ ಅಪ್ಪಗಳ ಕೊನೆಯ ಕ್ಷಣದಲ್ಲಿ. ಅವಾಗ ನಾವು ಒಂದು ಏನಾರು ಕೊಡ್ಬೇಕಂತ ತಿಳ್ಕೊಂಡು ಬರ್ಕೊಂಡು ಹೋದೀವಿ, ಅಂದ್ರೆ ನಿಮ್ಮೆಲ್ಲರಿಗೂ ಕೊಡಬೇಕು ಅಂತೇಳಿ ಬರ್ದಿದ್ದೀವಿ ನಾವೆಲ್ಲ. ಅಪ್ಪಗಳು ನನ್ನ ಆರೋಗ್ಯ ಸುಧಾರಣೆ ಅದೆಲ್ಲ ಬರೆದು ಅಪ್ಪಗಳ ಕಡೆಯಿಂದ ಸಹಿ ಮಾಡಿಸಿ ಕೊಡಬೇಕು, ಅದನ್ನ ಎಲ್ಲ ಕಡೆ ಕೊಡ್ತಾರಂತ ಒಂದು ಬರ್ಕೊಂಡು ಹೋದೀವಿ. ಆ ಪತ್ರವನ್ನು ನೋಡಿದ್ರೆ ಅಪ್ಪಗಳು ಅದನ್ನು ಹರಿದು ಹಾಕಿದ್ರು ಅವ್ರೆ. ಹರಿದು ಹಾಕಿ ಎಲ್ಲ ಪತ್ರಕರ್ತನ ಕರೀರಿ ಅಂದ್ರೆ ಅವರು ಎಲ್ಲರನ್ನು ಮ್ಯಾಗ ಕರೆಸಿದ್ರು. ಕರೆದು ಮೊದಲು ಏನು ಕೇಳಿದ್ರು ಅಂದ್ರೆ ಅವ್ರ ಆರೋಗ್ಯವನ್ನು ವಿಚಾರ ಮಾಡಕ್ ಬಂದಂಥವ್ರು ಪತ್ರಕರ್ತರು ಅವ್ರು ಕೇಳಿದ್ರು, ನಿಮ್ಮ ಆರೋಗ್ಯ ಹೆಂಗದತ್ತ ಕೇಳಿದ್ರು ಅವರು. ಇಷ್ಟು ಪ್ರೀತಿಯನ್ನ ಮಾಡಿದ್ರು. ಮಾಡಿ ಅವರೆಲ್ಲರೂ ಕೂಡ ಮಾತಾಡಿ, ಏನಿಲ್ಲ ಆರಾಮಿದ್ದೀನಿ, ಏನಿಲ್ಲ ನಿಮ್ದು ಹೆಂಗೆ ನಡೆಯುತ್ತೆ ಎಲ್ಲ ಮಾತಾಡಿಸಿ ನನ್ನ ಕರೆದು ಇವ್ರಿಗೆ ಊಟ ಮಾಡಿಸ್ಬೇಕು, ಪ್ರಸಾದ ಮಾಡಿಸ್ಬೇಕು ಅಂದರು. ಆಯ್ತು ರೂಪಾಯಿ ಅಲ್ಲೆಲ್ಲ ಇದೆ ಅಂದ್ರು. ಏನದ ಅಂತ ಕೇಳಿದ್ರು ನನಗೆ ಅಡುಗೆ ಮನೆಗೆ ಏನದ ಊಟಕ್ಕೆ ಪ್ರಸಾದ ಅಂದಾಗ, ಏನಿಲ್ಲ ಸಜ್ಜಕ್ಕಿದ್ದೀರಪ್ಪ ಮತ್ತು ರೊಟ್ಟಿ ಅದಾವೆಲ್ಲ ಅದಾವು, ಅದು ಆಗಬಾರ್ದು, ಅವ್ರಿಗೆ ಹೋಳಿಗೆ ಪ್ರಸಾದ ಆಗ್ಬೇಕಂತಂದ್ರು ಅವ್ರು. ಅವ್ರಿಗೆ ಹೋಳಿಗೆ ಪ್ರಸಾದ ಮಾಡಿಸ ತಿಳ್ಕೊಂಡಂದ್ರ ಅಂದ್ರೆ ಎಷ್ಟು ಪ್ರೀತಿ ಇದ್ರು ಅನ್ನೋಂಥದ್ದು ಅವ್ರ ಮಾತಿನಲ್ಲಿ ಗೊತ್ತಾಗ್ತದ. ಅದಕ್ಕೆ ನಾವೆಲ್ಲರೂ ಆ ಒಂದು ಕಾರ್ಯಕ್ರಮದ ಇಪ್ಪತ್ತೈದನೇ ಐದನೇ ತಾರೀಕಿಗೆ ಪ್ರಾರಂಭ ಆಗಿ ಎರಡನೇ ತಾರೀಕಿನವರೆಗೆ ನಡೆಯುವಂಥ ಕಾರ್ಯಕ್ರಮ ಜನವಾಸದ ಹಳ್ಳಿ ಹಳ್ಳಿಗೆ ಮತ್ತು ನಾಡಿನ ಉದ್ದಗಲಕ್ಕೂ ಮುಟ್ಟಿಸಿ ಅವರ ಕೃಪೆಗೆ ಪಾತ್ರ ಆಗೋಣ ಅಂತ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಪೂಜ್ಯರಿಗೂ ನಮಸ್ಕಾರ.